K S R T C ಬಸ್ಗಳು ಸ್ಟಾಪ್ ಮಾಡ್ತಾ ಇಲ್ಲ. ಅದನ್ನ ಇವರು ಬರೀ ಲೋಕಲ್ ಗಾಡಿಗಳನ್ನ ಮಾತ್ರ ಸ್ಟಾಪ್ ಕೊಡ್ತಾ ಇದ್ದಾರೆ. ಅದು ಒಂದು ಗಂಟೆ ಒಂದೂವರೆ ಗಂಟೆ ಒಂದು ಬಸ್ ಬರ್ತಾ ಇದಾವೆ. ಇಲ್ಲಿ Arsikere ಮುಂದೆ ಹೊಸಳ್ಳಿ ಗೇಟ್ ಹತ್ರ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಮತ್ತು ಹಾಗೆ ಹೊಸದಾಗಿ ನೂತನವಾಗಿ ನಿರ್ಮಾಣ ಆಗಿದೆ ಪಾಲಿಟೆಕ್ನಿಕ್ ಕಾಲೇಜು. ಸುಮಾರು ಒಂದು ಐನೂರಿಂದ ಆರ್ನೂರು ವಿದ್ಯಾರ್ಥಿಗಳು ಪ್ರತಿ ಹಳ್ಳಿ ಹಳ್ಳಿಯಿಂದ ಬರ್ತಾರೆ. ಇವರು ಈ ಹಳ್ಳಿಯಿಂದ ಬರೋ ವಿದ್ಯಾರ್ಥಿಗಳು ಬಸ್ ಸ್ಟ್ಯಾಂಡಿಗೆ ಹೋಗಿ ಒಂದು ನೂರ್ ನೂರೈವತ್ತು ಜನ ಅಲ್ಲಿ ಕ್ರೌಡ್ ಆಗಿ ಅಲ್ಲಿಂದ ಹತ್ಕೊಂಡ್ ಬಂದ್ರೆ ಮತ್ತೆ ವಿದ್ಯಾರ್ಥಿಗಳಿಗೆ ಸಮಸ್ಯೆಗಳಾಗುತ್ತೆ. ಅದಕ್ಕೆ ಇವರು ಯಾವ ಈಗ ಸುತ್ತ ಹಳ್ಳಿ ಹಳ್ಳಿ ಹಳ್ಳಿಯಿಂದ ಏನ್ ಬರ್ತಾರೆ ಎಲ್ಲಾ ಇಲ್ಲಿ ಎಕ್ಸ್ಪ್ರೆಸ್ ಬಸ್ಗಳನ್ನ ಸ್ಟಾಪ್ ಕೊಟ್ರೆ ಒಂದ್ ಬಸ್ಸಲ್ಲಿ ಇಬ್ರು ಇಬ್ರು ಅಥವಾ ಮೂರ್ ಜನ ಒಬ್ರು ಹಿಡ್ಕೊಂಡು ಕ್ರೌಡ್ ಕಮ್ಮಿ ಆಗುತ್ತೆ. ನಾಳೆ ಸಹ ಯಾವುದೇ ವಿದ್ಯಾರ್ಥಿಗಳಿಗೆ ಆ, ತೊಂದರೆಗಳಾಗಿರೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಇವರು ಕ್ಲಾಸಸ್ ಸ್ಟಾರ್ಟ್ ಆಗೋದೇ ಒಂಬತ್ತುವರೆಯಿಂದ ಎಂಟು ಗಂಟೆ ಮನೆ ಬಿಟ್ರೆ ಒಂಬತ್ತುವರೆಗೆ ಮತ್ತೊಂದು ಬಸ್ ಹಿಡಿದು ಮತ್ತೊಂದು ಬಸ್ ಬಂದು ಆಗ ಮಾಡಕ್ ಬರಕ್ ಬರಕ್ ಆಗಲ್ಲ. ಹಾಗಾಗಿ ಇವರು ಎಲ್ಲಾ ಬಸ್ ಸ್ಟಾಪ್ ಕೊಡ್ಲೇಬೇಕು. ಲಾಸ್ಟ್ ಟೈಮ್ ಇದನ್ನ ಇವರು ನಮ್ಮ ಮೀನಾಕ್ಷಿ ಚಂದ್ರ ಅವ್ರು ಹೇಳಿದ್ರು, ಆ, ಮತ್ತೆ ನಮ್ಮ ಪಾಲಿಟೆಕ್ನಿಕ್ ಪ್ರಿನ್ಸಿಪಲ್ ಕೂಡ ಅವರು ವಿಷಯ ಮುಟ್ಸಿರಂತೆ. ಆ, ಆದ್ರೂ ಕೂಡ ಇನ್ನೂ ಇದಾಗಿಲ್ಲ. ಯಾಕಂದ್ರೆ ಆಲ್ರೆಡಿ ಕ್ಲಾಸಸ್ ಸ್ಟಾರ್ಟ್ ಆಗ್ಬಿಟ್ಟಿದೆ. ಇವರಿಗೆಲ್ಲ ಸೆಮ್ ವೈಸ್ ಇರೋದ್ರಿಂದ ನಾಳೆ ಸಹ ಅಟೆಂಡೆನ್ಸ್ ಶಾರ್ಟೇಜ್ ಆಗಿ ಮತ್ತೆ ಕಾಲೇಜ್ಗೆ ಎಕ್ಸಾಮ್ಗೆ ಕೂಡ್ಲಿಕ್ಕೆ ಅವಕಾಶ ಕೊಡೋದಿಲ್ಲ. ನಾಳೆ ನೀವು ಏನಾದ್ರು ಇದನ್ನ ನೀವು ಸ್ಟಾಪ್ ಕೊಡ್ಲಿಲ್ಲ ಅಂತ ಹೇಳಿದ್ರೆ ವಿದ್ಯಾರ್ಥಿಗಳ ಎಂಟೈರ್ ಭವಿಷ್ಯದ ಮೇಲೆ ಅದು ಪರಿಣಾಮ ಬೀರುತ್ತೆ. ದಯವಿಟ್ಟು ಅದಕ್ಕಾಗಿ ಬಸ್ಸನ್ನ ಸ್ಟಾಪ್ ಮಾಡಿ.